Friends, very good morning. ನಾನು ಇವತ್ತು ಬಂದು ಮೆರಿನಾ ಬೇ ಅಂತ ಒಂದು ದೊಡ್ಡ ಏರಿಯಾಗೆ ಬಂದಿದ್ದೀನಿ. ಮೆರಿನಾ ಬೇ ಅಂತ ಅಂದರೆ ಇಲ್ಲಿ ಸಿಂಗಾಪುರಲ್ಲಿ ಫೇಮಸ್ ಆಗಿರೋದು. ನೀವು ಯಾವುದೇ ವೀಡಿಯೋಗಳು ನೋಡಿದ್ರೆ, ಎಲ್ಲಿ ನೋಡಿದ್ರು ಸಿಂಗಾಪುರ್ ಅಂತ ಅಂದಾಗ ಮೂರು ಕಂಬಿ, ಮೂರು ಥರ ಬಿಲ್ಡಿಂಗ್ ಮೇಲೆ ಒಂದು ಕಡೆ ಒಂಥರ ಹೆಂಗಿಟ್ಟಿರ್ತಾರೆ ಗೊತ್ತಾ, ಅದು ಅಡ್ಗು ಥರ ಅಡ್ಗಿದೆ ಅಲ್ಲ, ಆ ಥರ ಒಂದು ಬಿಲ್ಡಿಂಗ್ನ ಇಟ್ಟಿದ್ದಾರೆ. ಅದು ಹೋಟೆಲ್ ಥರ. ಆ ಸಕ್ಕದಾಗಿರೋ ಬಿಲ್ಡಿಂಗ್ ನೋಡೋದಕ್ಕೆ ನಾನು ಬಂದಿದ್ದೀನಿ. <laughs> ನಾನು ಈ ಮೆರಿನಾ ಬೇಗ ಬಂದಾದ್ಮೇಲೆ ಇಲ್ಲ ಅಂತಂದರೆ ಮೂರಿಂದ ನಾಲ್ಕು ಸಲ ಅಲ್ಲೇ ರೌಂಡ್ ಹಾಕಿದ್ದೀನಿ. ಯಾಕೆಂದರೆ ಕೆಳಗಡೆ ಹೋಗ್ಬೇಕಾ, ಮೇಲ್ಗಡೆ ಹೋಗ್ಬೇಕಾ, ಆ ಕಡೆ ಬರ್ಬೇಕಂತಲೇ ಗೊತ್ತಾಗಿಲ್ಲ. ಎಕ್ಸಿಟು ತುಂಬ ಕಷ್ಟ ಇದೆ ಇಲ್ಲಿ. ಪಾಪ ಎಷ್ಟೊಂದು ಜನ ಹಂಗೆ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಲೋಕಲ್ ಸಿಂಗಾಪುರಿಯನ್ನ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ತೋರಿಸಿದ್ದೀನಿ ನೋಡಿ ಅಂತ ಕಾಲ ಬಂದ್ಬಿಡ್ತು. 2 ದಿನ ಆಯ್ತು ಬಂದು. ನಾನು ಹುಡ್ಕೊಂಡು ಹುಡ್ಕೊಂಡು ಬಂದೆ. ಸೊ ಹೆಂಗೋ ಫೈನಲಿ ನಾನು ರೀಚ್ ಆಗಿದ್ದೀನಿ. ಎಲ್ಲಿ ರೀಚ್ ಆಗಿದ್ದೀನಿ ಅಂತ ಅಂದರೆ ನೋಡಿ, ಇದೇ ರೀಚ್ ಆಗಿರುವ ಜಾಗ. ಅಲ್ಲಿ ತುಂಬ ಸಕ್ಕತ್ತಾಗಿರೋ ಅಲ್ಲಿ ನೋಡಿ ವಾಟರ್ ಗೇಮ್ಸು, ಪಾರ್ಕು ಅದೆಲ್ಲ ಅಲ್ಲೇ ಇದೆ. ಇವಾಗ ಹೋಗ್ಬೇಕು ನಾನು, ಯಾವ ಕಡೆ ಹೋಗ್ಬೇಕು ಅಂತ ನಾನು ನೋಡ್ಕೊತಾ ಇದ್ದೀನಿ. Let me go. ಎಲ್ಲಿದೆ ಅಂತ ಹುಡ್ಕೋ ಅವಶ್ಯಕತೆನೇ ಇಲ್ಲ. ನಾನು ಹುಡುಕ್ತಾ ಇರೋ ಬಿಲ್ಡಿಂಗು ನನ್ನ ಎದುರುಗಡೆನೇ ಇದೆ. ಇದೆ ನೋಡಿ, ಈ ಕಡೆ ಇದೆ. ಮೇಲ್ಗಡೆ ಒಂಥರ ಹಾವು ಥರ, ಹಡಗ್ ಥರ, ಶಿಪ್ ಥರ ಏನೇನೋ ಇದೆ. ಸೈಡಿಂದ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅದು. ಮೂರು ಬಿಲ್ಡಿಂಗು ಮೇಲ್ಗಡೆ ಒಂದು ಬಿಲ್ಡಿಂಗ್ ಇದೆ ಅಲ್ಲ, ಅದು ಉದ್ದುದ ನಿಲ್ಸಿರೋದ್ರ ಮೇಲೆ ಅಡ್ಡಡ್ಡ ಮಲ್ಕೊಂಬಿಟ್ಟಿದೆ. ಇವಾಗ ಹೋಗೋಣ ಬನ್ನಿ ಅದ್ರ ಪಕ್ಕ. ಸಿಂಗಾಪುರು ಒಂಥರ ಐಲ್ಯಾಂಡ್ ಥರ. ಐಲ್ಯಾಂಡ್ ಅಂತ ಅಂದರೆ ಸಮುದ್ರದ ಪಕ್ಕ ಕಲ್ಬಂಡೆ ಇರುತ್ತಲ್ಲ, ಬೆಟ್ಟ ಥರ ಇತ್ತಂತೆ ಮೊದಲು. ಅದನ್ನ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಸಿಂಗಾಪುರ್ನ ಮಾಡಿದ್ದಾರೆ. ಆ್ಯಕ್ಚುಲಿ ಈ ಸಿಂಗಾಪುರೆಲ್ಲ ಬರೀ ಕಲ್ಲೇ ಇರೋದು, ಅವ್ರಿಗೆ ಮಣ್ಣು ಇಲ್ವಂತೆ. ಮೊದಲು ಇಂಡೋನೇಷ್ಯಾಯಿಂದ ತಗೋತಾ ಇದ್ರಂತೆ. ಇಂಡೋನೇಷ್ಯಾಯಿಂದ ತಗೋತಾ ಇರೋ ಮಣ್ಣು ಅವರು ಏನೋ ಗಲಾಟೆ ಆಗ್ಬಿಟ್ಟು ವಾರೆಲ್ಲ ಆಗ್ಬಿಟ್ಟು ಇಂಡೋನೇಷ್ಯಾದವ್ರು ಮಣ್ಣು ಕೊಡಲ್ಲ ಅಂದ್ಬಿಟ್ರಂತೆ. ಅದಕ್ಕೆ ಅವರು ಸ್ಟಿಕ್ನ ಮತ್ತು ಇತ್ರವನ್ನೆಲ್ಲ ಸುಟ್ಟಿ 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 ಮಣ್ಣು ಮಾಡಿಕೊಂಡು ಆ ಪಾಟ್ಗಳಲ್ಲಿ ಇಲ್ಲಿ ಗಿಡಗಳು ಬೆಳೆಸ್ಕೊಳ್ಳೋ ಥರ ಆ ಥರ ಮಾಡಿದ್ದಾರೆ. ಇಲ್ಲೇ ಪಕ್ಕದಲ್ಲೇ ಸಕ್ಕದಾಗಿ ನೋಡಿ, ಎಲ್ಲ ಕಡೆ ನೋಡು ಪಾಟ್ಗಳಲ್ಲೇ ಗಿಡ ಬೆಳೆಸಿದ್ದಾರೆ. ಯಾಕೆ ಅಂತಂದರೆ 1 ಇಂಚು 2 ಇಂಚಲ್ಲಿ ಮಾತ್ರ ಮಣ್ಣು ಹಾಕಿದಾರಂತೆ. ಅದರಿಂದ ಕೆಳಗಡೆ ಹೋದರೆ ಬರೀ ಕಲ್ಲೇ ಇರುತ್ತಂತೆ. ಸೊ ಕಟ್ ಮಾಡಿ ಕಟ್ ಮಾಡಿ ಇದ್ರೊಳಗಡೆ ಹಾಕಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇಲ್ಲಿ ನೋಡಿ ಎಷ್ಟು ಗಿಡಗಳೆಲ್ಲ ಪಾಟೆಲ್ಲ ಬೆಳೆಸಿದ್ದಾರೆ, ಹೆಂಗೆ ಬೆಳೆಸ್ತಾ ಇದ್ದಾರೆ. ಮನುಷ್ಯನೇ ಇಷ್ಟೊಂದು ಗ್ರೀನರಿ ಮಾಡಿರ್ಬೇಕಾದ್ರೆ ನಮ್ಮ ದೇಶದಲ್ಲಿ ಮಣ್ಣೆಲ್ಲ ತುಂಬಿ ತುಳುಕ್ತಾ ಇದೆ. ಕೆಲವು ಸಲ ನಮ್ಮ ಮಣ್ಣು ಬೇರೆ ಬೇರೆ ದೇಶದಿಂದ ತಗೊತಾ ಇದ್ದಾರಂತೆ. ಅಷ್ಟೊಂದು ಮಣ್ಣಿಗೂ ಅಷ್ಟೊಂದು ಬೆಲೆ ಬಂದ್ಬಿಟ್ಟಿದೆ ಇವಾಗ. ಯಾವ ಕಡೆ ನೋಡನೆ ಬೆಳೆಸಿದ್ದಾರೆ, ಅಷ್ಟೊಂದು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಈ ಸಿಟಿನ. ನಿಜ ಹೇಳ್ಬೇಕು ಅಂದರೆ ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲಿ ನೋಡಿದ್ರು ಕಲರ್ಫುಲ್ ಆಗಿದೆ. ದೊಡ್ಡ ದೊಡ್ಡ ಬಿಲ್ಡಿಂಗು, ಚಿಕ್ಕ ಬರೀ ಫ್ಲವರ್ ಗಿಡಗಳು, ಯಾವ ಥರ ಅವ್ರು ಮಾಡಿದಾರ ಅಂತಂದರೆ ನೋಡೋಕ್ಕೆ ಆಗಲ್ಲ, ಹೇಳೋಕ್ಕೆ ಆಗಲ್ಲ. ಅಷ್ಟೊಂದು ಡಿಸೈನ್ ಡಿಸೈನ್ ಆಗಿ ಎಲ್ಲ ಹೊಸ ಹೊಸದು ಏನೇ ಬಂದ್ರೂ ಫಸ್ಟು ಸಿಂಗಾಪುರಕ್ಕೆ ಬರುತ್ತೆ. IT ಕಂಪ್ನಿಗಳೆಲ್ಲ ದೊಡ್ಡ head office, quarters, head quarters ಅಂತ ಹೇಳ್ತಾರಲ್ಲ, IT BT ಕಂಪ್ನಿಗಳು, ಸಾಫ್ಟ್ವೇರ್ ಕಂಪ್ನಿಗಳದ್ದು ಎಲ್ಲ ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ಮತ್ತು ಇವರು ಇಲ್ಲಿ ಅವ್ರಿಗೆ ಲೋಕಲ್ ಜನಗಳಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಎಜುಕೇಷನ್ಗೆ ಆಗಲಿ, ಇರೋದಕ್ಕೆ ಆಗಲಿ ಸಪೋರ್ಟಿಂಗ್ ತುಂಬ ಚೆನ್ನಾಗಿದೆ. ಇಲ್ಲಿ ಸಿಸ್ಟಮ್ ಹೆಂಗಿದೆ ಅಂತ ಅಂದರೆ, ಅವ್ರಿಗೆ ಬರೋ ಇದು ಮಕ್ಕಳು ಎಜುಕೇಷನ್ನೇ ಆಗಲಿ ತುಂಬ ಈಸಿಯಾಗಿ ಕಡಿಮೆ ಕಡಿಮೆ ದುಡ್ಡಲ್ಲಿ ಸಿಟಿಸನ್ ಆಗೋದು ಆದರೆ, ಇಲ್ಲಿನ ಸಿಟಿಸನ್ ಆದರೆ ಅವ್ರು ಒಳ್ಳೆ ಎಜುಕೇಷನ್ ಕೊಟ್ಬಿಟ್ಟು ಅಲ್ಲೇ ಕೆಲಸ ಕೊಡ್ತಾರಂತೆ ಗೊತ್ತಾ? ಸೂಪರ್ ಆಗಿದೆ. ನನಗೆ ಅಲ್ಲಿ ಇಂಡಿಯನ್ ಎಂಬಸಿ, ಇಂಡಿಯನ್ದು ಕಲ್ಚರ್ ಇರುತ್ತಲ್ಲ, ಅಲ್ಲಿ ಎಲ್ಲ ಡೀಟೇಲ್ಸ್ ಹೇಳಿದ್ರು. ಅದಕ್ಕೆ ತುಂಬ ಜನ ಸಿಂಗಾಪುರ್ಗೆ ಬರ್ತಾರೆ, ಎಲ್ಲರೂ ಸಿಂಗಾಪುರ್ಗೆ ಬರ್ತಾರೆ. ಇಲ್ಲಿರೋ ಹೈ ಟೆಕ್ನಾಲಜಿ ಎಲ್ಲ ಕಲ್ತ್ಕೊಂಡು ಬೇರೆ ಬೇರೆ ದೇಶಕ್ಕೂ ಹೋಗಿ ನಾವು ಕೆಲಸ ಓದು ಅಂತ. ಆದರೂ ಸಿಂಗಾಪುರ್ಗೆ ಬಂದು ಮೆರಿನಾ ಬೇಗ ಬರಬೇಕು ಅಂದರೆ ಒಂದು ತಪ್ಪನ್ನ ಕರೆಕ್ಟಾಗಿ ಮಾಡಲೇಬೇಡಿ. ಏನೇ ಯಾವ ತಪ್ಪು ಅಂತ ಅಂದರೆ, ಅದು ಮೆರಿನಾ ಬೇ ಅಂತ ಇರುತ್ತೆ MRTನಲ್ಲಿ. ಮೆರಿನಾ ಬೇಗ ತಗೋಬೇಡಿ. ಅದಕ್ಕಿಂತ ಮೊದಲು ಬೈಕಾಟ್ ಅಂತ ಇನ್ನೂ ಒಂದು ಸ್ಟೇಷನ್ ಇರುತ್ತೆ, ಅಲ್ಲೇ ತಗೊಂಡ್ರೆ ಸಾಕು. ಯಾಕೆಂತಂದರೆ ನಾನು ಮೆರಿನಾ ಬೇ ತುಂಬ ದೂರದಲ್ಲಿ 1 ಕಿಲೋಮೀಟ್ರಿಂದನೇ ಇಳ್ಕೊಂಡೆ. ಆದರೆ ಮೆರಿನಾ ಬೇ ಅಲ್ಲಿ ಸಿಗಲ್ಲ, ದೂರದಿಂದ ನೋಡ್ಬೋದು ಅಷ್ಟೇ ಬಿಲ್ಡಿಂಗು. ಇವಾಗ ಬೈಕಾಟ್ ಅಂತ ಅಂದ್ಬಿಟ್ಟು ಇಲ್ಲಿದೆ ನೋಡಿ. ಇದೆಲ್ಲ ಆ ಮೆಟ್ರೋ ಸ್ಟೇಷನಲ್ಲೇ ಇಟ್ಕೊಂಡ್ರೆ ಸಾಕು ನೀವು. ಅಲ್ಲಿಂದ ಬಂದ್ಬಿಟ್ಟು ಫಸ್ಟು ಲೆಫ್ಟು ಇಲ್ಲಿ ತಗೊಂಡ್ರೆ ಇದೇ ಮೆರಿನಾ ಬೇಗ ಹೋಗ್ತಾ ಇದೀವಿ. ಮತ್ತೆ ಇನ್ನೂ ಒಂದು ಏನೋ ಒಂದು ಏನಂತ ಅಂದ್ರೆ, ಇಲ್ಲಿ ಮರಗಳು ಒಂದು ಬಿಲ್ಡಿಂಗ್ ಇದೆ, ಅದಕ್ಕಿಂತ ಎತ್ತರಕ್ಕೆ ಬೆಳೆದ್ಬಿಟ್ಟಿದೆ. ಎಷ್ಟುದ್ದ ಎಷ್ಟಪ್ಪ ಬೆಳೀತಾ ಇದೆ ಅಂತಂದ್ರೆ ನೋಡಿ, ಬಿಲ್ಡಿಂಗ್ ಎಷ್ಟುದ್ದ ಇದೆ ಅಷ್ಟುದ್ದಕ್ಕೂ ಬೆಳ್ಕೊಂಡಿದೆ ಅಲ್ವಾ? ಇಲ್ಲಿ ಹೆಂಗ್ ಮೇಂಟೈನ್ ಮಾಡಿದ್ದಾರೆ, ಯಾವ ತರ ಗೊಬ್ಬರ ಹಾಕಿದ್ದಾರೆ ಆ ಗಿಡ ಬೆಳೆಸ್ಬೇಕು ಅಂತ ಅಂದ್ರೆ ಅರ್ಥನೇ ಆಗ್ತಾ ಇಲ್ಲ. ಇಲ್ಲಿ ಎಷ್ಟು ಅಡಿಕೆ ಮರ ಬೆಳೆಯುತ್ತಲ್ಲ ಹಂಗೆ ಡೇಟ್ಸ್ನೆಲ್ಲ ಬೆಳೀತಾ ಇದ್ದಾರೆ. ಆರ್ಟಿಫಿಷಿಯಲ್ ಮರಗಳು ಏನೋ ಗೊತ್ತಿಲ್ಲ, ಇಲ್ಲಿ ಹಣ್ಣುಗಳು ಬೀಳುತ್ತೋ ಬೀಳಲ್ವೋ, ಬಟ್ ಮರಗಳನ್ನ ಮಾತ್ರ ಚೆನ್ನಾಗಿ ಬೆಳೆಸಿದ್ದಾರೆ ಎಲ್ಲ ಕಡೆನೂ. ನಿಂತು ಬಂದೆ, ಟವರ್ 1 ಟವರ್ 3 ಅಂತ ಎಲ್ಲ ಇದೆ ಇಲ್ಲಿ. ಸೊ ಎಲ್ಲರೂ ಕಾರಲ್ಲಿ ಬಂದು ಎಂಟ್ರಿ ತಗೋತಾ ಇದ್ದಾರೆ. ಮಳೆ ಬೇರೆ ಬರ್ತಾ ಇದೆ ನನಗೆ. ಸೊ ನಾನು ಎಂಟ್ರಿ ತಗೋಬೇಕು ಇವಾಗ. ಒಳಗಡೆ ಹೆಂಗಿದೆ ನೋಡಿ, ಎಷ್ಟೊಂದು ಚೆನ್ನಾಗಿದೆ, ಕಲರ್ ಕಲರ್ಫುಲ್ ಆಗಿ. ಅನ್ನೋತವೇ ಬಂದ್ರೆ ಸಾಕು, ನಾವು ಅಲ್ಲಿ ಗಂಟ ಹೋಗೋ ಅವಶ್ಯಕತೆನೇ. ಇಲ್ಲಿ ಕ್ರಿಸ್ಮಸ್ ಪಾರ್ಟಿ ನಡೀತಾ ಇದೆ. ಹೆಂಗ್ ನಡೀತಾ ಇದೆ ಹೆಂಗೆ ಅಂತ ಅಂದ್ರೆ ಸಖತ್ತಾಗಿದೆ ಕ್ರಿಸ್ಮಸ್ ಪಾರ್ಟಿ. ಇದೇ ಮೆರೀನಾ ಬೇ, ಗಾರ್ಡನ್ ಬೇ.
ಇಲ್ಲಿ ಇದೆ, ಇಲ್ಲಿಗೆ ನಾನು ಬಂದಿದ್ದೀನಿ ಇವಾಗ. ಅದ್ರೊಳಗಡೆನೆ ಇದ್ದೀನಿ ನಾನು. ಸೊ ನೋಡಿ ಹೋಟೆಲ್ ಹೆಂಗಿದೆ, ಅದನ್ನ ಅದ್ರೊಳಗಡೆನೆ ನಿಂತ್ಕೊಂಡು ಅಲ್ಲಿ ನೋಡಿ, ಆ ಬಿಲ್ಡಿಂಗ್ ನ ಅದ್ರೊಳಗಡೆನೆ ನಿಂತ್ಕೊಂಡು ನೋಡ್ತಾ ಇರೋ ಮಹಾನ್ ವ್ಯಕ್ತಿ ಅಂತಂದ್ರೆ ನಾನೇನೆ. ಮೇಲ್ಗಡೆ ನಿಂತ್ಕೊಂಡ್ರೆ ಆ ಬಿಲ್ಡಿಂಗ್ ಕಾಣಿಸಲ್ಲ. ಸೊ ಇವಾಗ ಹೆಂಗ್ ಹೆಂಗ್ ಮಾಡಿದ್ದಾರೆ, ಏನೇನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದಾರೆ ಟಿವಿನಲ್ಲಿ. ಮೇಲ್ಗಡೆ ಹೋಗೋದ್ರ ಜೊತೆಗೆ ನಿಮ್ಗೂ ತೋರಿಸ್ತೀನಿ ನೋಡಿ. ನೋಡಿ ಡ್ರೋನ್ ಅಲ್ಲೆಲ್ಲ ಇದ್ ಮಾಡಿದ್ದಾರೆ, ಈ ತರ ಕಾಣಿಸುತ್ತಂತೆ ಲೊಕೇಶನ್. ರೇ ಗಾರ್ಡನ್ ಬೇ ಒಳಗಡೆ ಬಂದಾಯ್ತು. ಇಲ್ಲೆಲ್ಲ ಒಂದ್ ಸ್ವಲ್ಪ ಫೋಟೋ ಸೆಷನ್ ಆಯ್ತು. ಈಗ ಬಂದಿರೋದ್ರಿಂದ ಈಗ ಮೇಲ್ಗಡೆ ಹೋಗೋಣ. ಇವಾಗ ಎಷ್ಟನೇ ಫ್ಲೋರ್ಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಟವರ್ 1 ಅಲ್ಲಿ ಈಗ ನಾನಿದ್ದೀನಿ. ಟವರ್ ಅಲ್ಲಿ 1 ಹೋದ್ರೆ ಏನೇನ್ ಸಿಗುತ್ತೆ, ಏನಾಗುತ್ತೆ ಅಂತ ನೋಡ್ಕೋಬೇಕು ಇವಾಗ. ಟವರ್ 1 ಅಲ್ಲ ಈ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ಸೊ ಬನ್ನಿ, ಟವರ್ 1 to 22 floors ಇದೆ. 4 to 4 ಇದ್ರಲ್ಲಿ ಹೋದ್ರೆ ಗೆಸ್ಟ್ ರೂಮ್ಸು, 1ಗೆ ಹೋದ್ರೆ ಲಾಬಿ. ಅಲ್ಲಿಗೆ ಹೋಗೋಕ್ಕೆ ಫುಲ್ಲು ಇದಿಲ್ಲ. ಏನಿದೆ ಅಂತ ಅಂದರೆ ಒಂದು ಕಡೆ ಹೋಗ್ಬೇಕು ಅಂತ ಅಂದರೆ ಫಸ್ಟು ಏನು ಎಲ್ಲಿದೆ 22 ಗಂಟೆ ಇದೆ. ಆ 22 ಗಂಟೆ ಹೋಗ್ಬಿಟ್ಟು ನೆಕ್ಸ್ಟು ಬೇರೆ ಚೇಂಜ್ ಮಾಡಬೇಕಂತ ನಾನು ಲಾಬಿಗೆ. ಇವರೆಲ್ಲ ಹೋಟೆಲ್ಗೆ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಇಲ್ಲಿ ಏನೇನೋ ಪ್ಲೇಸ್ ಇದೆ. ಸೊ ಇವಾಗ 22 ಫ್ಲೋರ್ ಗಂಟ ಹೋಗ್ತಾ ಇದ್ದೀನಿ. ನಾನು 22 ಫ್ಲೋರ್ಗೆ ಬಂದಿದ್ದೀನಿ. 22 ಫ್ಲೋರ್ಗೆ ಬಂದರೆ ಏನು ಕಾಣಿಸ್ತೀನಿ ರೀ, ಬನ್ನಿ. ಇದು ಕಾಣಿಸ್ತಾ ಇದೆ 22 ಫ್ಲೋರಲ್ಲಿ. ನಾನು ಅಲ್ಲಿಗೆಲ್ಲ ಹೋಗಬೇಕು. ಸೊ ಇವತ್ತೆಲ್ಲ ಒಂದೇ ದಿನ ಇಲ್ಲೇ ಆಗ್ಬಿಡುತ್ತೆ ಅನ್ಸುತ್ತೆ ಮೇ ಬಿ. ಎಷ್ಟು ಓನ್ ಪ್ಲೇಸ್ ಇದೆ ನೋಡೋದಕ್ಕೆ. ಗಾರ್ಡನ್ ಬೇ 22 ಫ್ಲೋರಿಂದ ಟೆರಸ್ ಲಿಫ್ಟ್ ನೋಡಿ. ಟೆರಸ್ ಲಿಫ್ಟ್ ಅಂದರೆ ಲೆಫ್ಟ್ ಸೈಡ್ ನೋಡಿ, ಅಲ್ಲಿಂದ ಹಿಂಗಿದೆ ಲೆಫ್ಟ್ ಸೈಡು. ಲೆಫ್ಟ್ ಇದೇನಾ? ಲೆಫ್ಟು, ರೈಟು, ಇದು ಲೆಫ್ಟ್. ನನಗೆ ಇವಾಗೂ ಲೆಫ್ಟ್ ರೈಟು ಸರಿಯಾಗಿ ಗೊತ್ತಾಗಲ್ಲ. ಹೋಗ್ತಾ ಇದ್ದೀನಿ. ಈ ಹೋಟ್ಲಲ್ಲಿ ಯಾರು ಇರ್ತಾರೆ ಇದರಲ್ಲಿ ಎಷ್ಟು ಗೊತ್ತಾ, ಒಂದು ದಿನಕ್ಕೆ 1.5 ಲಕ್ಷದಿಂದ 5 ಲಕ್ಷ ಗಂಟ ಇದೆ ರೂಮ್ಗಳು ಇಲ್ಲಿ. ಓ ಮೈ ಗಾಡ್, ಕ್ರೇಜಿ ಅಲ್ವಾ? ಆದರೂ ಒಂದು ದಿನಕ್ಕೆಲ್ಲ 1.5 ಲಕ್ಷ ಖರ್ಚು ಮಾಡುವಷ್ಟೆಲ್ಲ ಇಲ್ಲ. ಸುಮ್ಮನೆ ನಾವು ಇಲ್ಲಿಂದ ಹೊರಗಡೆಯಿಂದ ನೋಡಿಕೊಂಡು ವಿಡಿಯೋ ಮಾಡ್ಕೊಂಡು ಹೋಗೋದು ಅಷ್ಟೇ ನಾವು. Left terrace, where to go, exit.
ಟೆರೆಸ್ಗೆ ಹೋಗ್ಬೇಕು ಅಂದರೆ ಇನ್ನೊಂದು ಫ್ಲೋರಿಂದ ನಾನು 22ಗೆ ಬಂದೆ, ಅಲ್ಲಿಂದ 57 ಫ್ಲೋರ್ಗೆ ತಗೋತಾ ಇದ್ದೀನಿ ನಾನು ಇವಾಗ. 57 ಫ್ಲೋರ್ ನೋಡಿ, ಇಲ್ಲಿ 22, 24, 25 ಅಷ್ಟೇ ಇದೆ. ಕೆಳಗಡೆ ಮಾತ್ರ ಬೇರೆ ನಂಬರ್ಸ್ ಇದೆ. ಈಗ 57 ಫ್ಲೋರ್ಸ್ ಇದೆ ಇದರಲ್ಲಿ. Okay, finally. Which country your?
Germany.
Germany. Oh, nice. I am from India, blog.
Okay.
Thank you so much.
India also nice.
Yeah, you can visit.
Yes, we have visit Accra, so daily.
Yeah. Okay. ಎಷ್ಟೊಂದು ಎಲ್ಲ ಒಳ್ಳೆಯವರೇ, ಎಲ್ಲ ಮಾತಾಡಿಸ್ತಾರೆ, ಫ್ರೆಂಡ್ಲಿ ಆಗಿದ್ದಾರೆ. ಮತ್ತೆ ಹೆಂಗೆಂಗಿದೆ ಅಂತ ಅಂದ್ಬಿಟ್ಟು ಎಲ್ಲೆಲ್ಲಿ ಹೋಗಿ ಏನೇನು ಮಾಡಬೇಕು ಅಂತ ಅವರೇ ಹೇಳ್ತಾರೆ. It's very nice. ನೋಡಿ, 54 7 ಫ್ಲೋರ್ಗೆ ಒಂದೇ ನಿಮಿಷಕ್ಕೆ ಬಂದ್ಬಿಟ್ಟೆ. ಅದರಲ್ಲಿ ಇನ್ನೂ ಹೇಳ್ಬೇಕು ಅಂದ್ಕೊಂಡೆ, ಏನು ಗೊತ್ತಾ, ಇಲ್ಲಿ ಲಿಫ್ಟಲ್ಲಿ ಗಡಗಡ ಗಡಗಡ ಅಂತ ನಡುಗುತ್ತಲ್ಲ ನಮ್ಮ ಲಿಫ್ಟ್ಗಳು ನಿಲ್ಲಿಸ್ಬೇಕಾದ್ರೆ ಒಂಥರ ಏನೋ ಎತ್ಕೊಂಡು ಹೋದಂಗೆ ಜಟ್ಕ ಬಂಡಿದಲ್ಲ, ಹಂಗೆ ಆಗಲ್ಲ. ಒಂದೇ ನಿಮಿಷಕ್ಕೆ ಎಷ್ಟು ಸ್ಮೂತಾಗಿ ಬಂದ್ಬಿಡುತ್ತೆ ಗೊತ್ತಾ ಲಿಫ್ಟು. ಸೂಪರಾಗಿ ಬಂತು. ಇವಾಗ ಮಳೆ ಬರ್ತಾ ಇರೋದ್ರಿಂದ, ಅನಿತಾ ಇರೋದ್ರಿಂದ ಮಳೆ ಅನಿತಾನೇ ಇದೆ. ಕೆಳಗಡೆ ಎಲ್ಲ ಶಿಪ್ಗಳಿದೆ, ಮತ್ತು ಒಳ್ಳೊಳ್ಳೆ ಬಿಲ್ಡಿಂಗ್ಗಳಿದೆ, ಎಲ್ಲ ಕಾಣಿಸ್ತಾ ಇದೆ. ನನಗಂತೂ ಸೂಪರಾಗಿ ಕಾಣಿಸ್ತಾ ಇದೆ. ಮಳೆ ಮುಚ್ಕೊಂಡಿದೆ ನೋಡಿ, ಅದು ಕಾಣಿಸ್ತಾ ಇದೆ. Let me take the one photo. ಓ ನೋಡಿ, ಅವಾಗೆ ಕಾಣಿಸ್ತಾ ಇತ್ಲಲ್ಲ ಆ ಹುಡುಗಿ, ಇದೇ ನಾನೇ. ಸೊ ಅಲ್ಲಿ ಸ್ವಿಮ್ಮಿಂಗ್ ಮಾಡ್ಬೋದಾ, ಎಲ್ಲರೂ ಮಾಡ್ಬೋದಾ, ಏನು ಮಾಡ್ಬೋದು ಗೊತ್ತಿಲ್ಲ. ಬಟ್ ಫೋಟೋಸು ವೀಡಿಯೋಸು ಅಲ್ಲೆಲ್ಲ ಕ್ಯಾಮ್ರಾಗಳಿದೆ, ತೆಗಿತಾ ಇದ್ದಾರೆ. Direct we are going. See ಸಿಂಗಾಪುರಲ್ಲಿ ಮಳೆನೂ ಹೆಂಗೆ ಬರ್ತಾ ಇದೆ ಅಂತ. ಇಲ್ಲೊಂದು ಟೆಂಟ್ ಎಲ್ಲ ಇಟ್ಕೊಂಡಿದ್ದಾರೆ. ಒಂದು ವ್ಯೂ, ಎರಡು ವ್ಯೂ, ಮೂರು ವ್ಯೂ ಅಂತ ಯಾವ ಕಡೆಯಿಂದ ನೋಡಿದ್ರು ಸೂಪರ್ ಆಗಿದೆ. ಇಲ್ಲೇ ಪಕ್ಕ ಪಕ್ಕದಲ್ಲಿ ಸೂಪರಾಗಿ ಅನಿಸ್ತಾ ಇದೆ. ಎಲ್ಲರೂ ನೋಡೋಕ್ಕೆ ಅಂತಲೇ ಬಂದಿದ್ದಾರೆ, ನಾನು ನೋಡೋಕ್ಕೆ ಅಂತೆಲ್ಲ ಬಂದಿದ್ದೀನಿ ಅಷ್ಟೇ. ಅವರು ಫೋಟೋ ತೆಗಿತಾ ಇದ್ದಾರೆ, ನಾನು ಫೋಟೋ ತೆಗಿತಾ ಇದ್ದೀನಿ ಅಷ್ಟೇ. ಯಾ, ಮೇಲ್ಗಡೆ 57ನೇ ಫ್ಲೋರಿಗೆ ಬಂದಿದ್ದೀನಿ ಇವಾಗ. ಇವಾಗ ನಾನು ಫಸ್ಟ್ ಫಸ್ಟ್ ಎಲ್ಲಿ ಎಂಟ್ರಿ ತಗೋತಾ ಇದ್ದೀನಿ ಗೊತ್ತಾ? ಇಲ್ಲಿ ಹೋಗಿ ಎಂಟ್ರಿ ತಗೋತಾ ಇದ್ದೀನಿ. ಇಲ್ಲಿ ಹೋಟೆಲ್ಸ್ ಇದೆ, ಹೋಟೆಲೆಲ್ಲ ಒಂದು ಸ್ವಲ್ಪ ಕಾಸ್ಟ್ಲಿ. ಕಾಸ್ಟ್ಲಿ ಅಂತ ಅಂದರೆ ಇಲ್ಲಿ ಎಷ್ಟು ಚೆನ್ನಾಗಿರೋದಕ್ಕೆ ಪೇ ಮಾಡಲೇಬೇಕಾಗುತ್ತೆ ಆ್ಯಕ್ಚುಲಿ. ನೋಡಿ ಎಷ್ಟು ಚೆನ್ನಾಗೆ ಕಾಣಿಸ್ತಾ ಇದೆ ಹಾರ್ಬರು, ಮೇಲ್ಗಡೆ ಎಲ್ಲ ಒಂಥರ ಸೂಪರಾಗಿ ಕಾಣಿಸ್ತಾ ಇದೆ. ಮತ್ತೆ ಮಳೆ ಬೇರೆ ಬರ್ತಾ ಇದೆ ರೀ. ಮತ್ತೆ ಗಾರ್ಡನ್ ಬೇನು ಇಲ್ಲೇ ಇದೆ, ಪಕ್ಕದಲ್ಲೇ ಇದೆ. Oh my god. So ಸೂಪರ್ ಆಗಿದೆ ಎಲ್ಲ ಲೊಕೇಶನ್. ಓಕೆ, ಏನೇನೋ ಸಖತ್ತಾಗಿ ಕಾಣಿಸ್ತಾ ಇದೆ. ಸೂಪರ್ ಆಗಿದೆ. ಓ ಗಾಡ್, ನಾನು ಇಲ್ಲಿವರೆಗೂ ಈ ಥರ ಎಕ್ಸ್ಪೀರಿಯನ್ಸ್ ಮಾಡೇ ಇಲ್ಲ. ಇಷ್ಟೊಂದು ಗುಡ್ ಲೊಕೇಶನ್ ನೋಡೇ ಇಲ್ಲ ನಾನು. ಹೇಗಿದೆ ಅಲ್ವಾ? ಗಾರ್ಡನ್ ಬೇ ಅಂತಂದ್ರೆ ಇದೆ ಗಾರ್ಡನ್ ಬೇ. ಇಲ್ಲೇ ಇಳಿದ್ರೆ ಗಾರ್ಡನ್ ಬೇ ಎಲ್ಲ ಪಕ್ಕ ಪಕ್ಕದಲ್ಲೇ ಇದೆ. ಆಕ್ಚುಲಿ ಅಲ್ಲಿ ಗಂಟ ಹೋಗೋ ಅವಶ್ಯಕತೆನೇ ಇಲ್ಲ. ಸುಮ್ಮನೆ ನಡ್ಕೊಂಡು ಬಂದಿದ್ದಾಯ್ತು, ಒಂದು ವಾಕ್ ಆಯ್ತು. ಇಲ್ಲೊಂದು ದೊಡ್ಡ ಶಿಪ್ಪರು ಹಾರ್ಬರ್ ಎಲ್ಲ ಇದೆ ನೋಡಿ, ಎಲ್ಲ ಶಿಪ್ಗಳು. ಮತ್ತೆ ಅಲ್ಲೊಂದು ಇದು ಐಲ್ಯಾಂಡ್ ಕೂಡ ಇದೆ. ಐಲ್ಯಾಂಡ್ ಹೆಂಗ್ ಕಾಣಿಸ್ತಾ ಇದೆ ಅಂತಂದ್ರೆ ಸೂಪರ್ ಆಗಿ ಕಾಣಿಸ್ತಾ ಇದೆ. ಲೊಕೇಶನ್ ಇಂದ ಮೇಲ್ಗಡೆ ಹೆಂಗ್ ಕಾಣಿಸುತ್ತೆ ನೋಡಿ.